ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ Gruhalakshmi ಯೋಜನೆಯ 12ನೇ ಕಂತಿನ ಹಣದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ. ಸೊ ಅದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನೀವು ವಿಡಿಯೋನ ನೋಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ನೀವು ಸ್ಕಿಪ್ ಮಾಡ್ತಾ ನೋಡಿದ್ರೆ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡತ್ತೆ. ಅಂಡ್ ಅದ್ರ ಜೊತೆಗೆ ಸೊ ಮೋದಿ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದಿಂದ ಹೆಣ್ಮಕ್ಳಿರುವಂತವ್ರಿಗೆ 2,000-2,000 ರೂಪಾಯಿ ಕೊಡ್ತಾರಂತೆ ಅನಿತಾ. ಅದ್ರ ಹೆಸರು ಬಂದು PM ಕನ್ಯಾ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ತುಂಬಾ ದಿನದಿಂದ ಕಮೆಂಟ್ ಮಾಡ್ತಾ ಇದ್ರಿ. ಸೊ ನಿಮ್ಗೋಸ್ಕರ PM ಕನ್ಯಾ ಯೋಜನೆ ಅಂತ ಅಂದ್ರೆ ಏನು, ಆ ಒಂದು ಯೋಜನೆ ಅಡಿ ನಿಮ್ಗೆ ಖಂಡಿತವಾಗ್ಲೂ 2,000-2,000 ರೂಪಾಯಿ ದುಡ್ಡು ಸಿಗತ್ತಾ ಹೆಣ್ಮಕ್ಳಿರುವಂತವ್ರಿಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳ್ಕೊಂಡು ಬಂದಿದ್ದೀನಿ. ಸೊ ಇದ್ರ ಬಗ್ಗೆ ಕೂಡ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಯೋಜನೆದು 12ನೇ ಕಂತಿನ ಹಣದಲ್ಲಿ ಏನು ದೊಡ್ಡ ಬದಲಾವಣೆ ಮಾಡಿದ್ದಾರೆ, ಏನ್ ಸಿಹಿ ಸುದ್ದಿ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಪೋಸ್ಟ್ ಮಾಡಿರುವಂತದ್ದು. ಸೊ ಇನ್ನು ಮುಂದೆ ಅಂದ್ರೆ ಮುಂದಿನ ತಿಂಗಳಿಂದ ಏನು 12ನೇ ಕಂತಿನ ಹಣವನ್ನ ಕೊಡ್ತೀವೋ ಆ ಒಂದು ಕಂತಿನ 2,000 ರೂಪಾಯಿ ಹಣವನ್ನ ನಾವು 21ನೇ ತಾರೀಕಿನ ಮೇಲೆ ಹಾಗೆ 26ನೇ ತಾರೀಕಿನ ಒಳಗಾಗಿ ಖಂಡಿತವಾಗ್ಲೂ ಎಲ್ಲಾ ಮಹಿಳೆಯರ ಖಾತೆಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಪೋಸ್ಟ್ ಅನ್ನ ಮಾಡಿರುವಂತದ್ದು. ಸೊ ಯಾಕೆ ಈ ರೀತಿ ಮಾಡಿದ್ದಾರೆ? ಸೊ ಇವಾಗ ನಿಮ್ಗೆ ಖುಷಿ ಕೂಡ ಆಗತ್ತೆ. ಸೊ ಹೌದಾ, ಹಾಗಾದ್ರೆ 21ನೇ ತಾರೀಕಿಂದ 26ನೇ ತಾರೀಕು ಒಳಗಡೆ ಖಂಡಿತವಾಗ್ಲೂ ಇವ್ರು ಹಾಕ್ಬಿಡ್ತಾರ ಅಂತ ಹೇಳ್ಬಿಟ್ಟು. ಸೊ ಈಗ ಸದ್ಯಕ್ಕೆ ಪೋಸ್ಟ್ ಮಾಡಿರೋದು ಅವರು ಅದನ್ನೇ, ಓಕೆನಾ? ಸೊ ಇದು 12ನೇ ಕಂತಿಗೆ ಮಾತ್ರ ಅಲ್ಲ, 12ನೇ ಕಂತಿಂದ ಇನ್ ಬರೋ ಎಲ್ಲಾ ಕಂತಿನ ಹಣವನ್ನು ಕೂಡ ನಾವು ಸೊ ಈ ಡೇಟ್ ಅಲ್ಲಿ ಅಂದ್ರೆ 21ನೇ ತಾರೀಕ್ ಮೇಲೆ ಯಾವ ಡೇಟ್ ಅಲ್ಲಾದ್ರೂ ಹಾಕ್ಬೋದು, ಹಾಗೆ 26ನೇ ತಾರೀಕು ಒಳಗಡೆ ಸೊ ಕಂಪ್ಲೀಟ್ ಆಗಿ ಯಾರ್ಯಾರಿಗೆಲ್ಲ ಎಲ್ಲಾ ಮಹಿಳೆಯರು 1 ಕೋಟಿ 20 ಲಕ್ಷ ಜನ ಇದ್ದೀರಾ ಅವ್ರಿಗೆಲ್ರಿಗೂ ಕೂಡ ಆ ಒಂದು 5 ದಿನದ ಒಳಗಡೆನೆ ಕಂಪ್ಲೀಟ್ ಮಾಡ್ತೀವಿ 12ನೇ ಕಂತಿನ ಹಣವನ್ನು ಕೂಡ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಈಗಾಗಲೇ ನಿಮಗೆ ಗೊತ್ತಿದೆ 11ನೇ ಕಂತಿನ ಹಣ ಕೇವಲ 5 ಲಕ್ಷ ಜನಗಳಿಗೆ ಬಂದಿದೆ, ಹಾಗೆ ಹೋಲ್ಡ್ ಮಾಡಿದ್ದಾರೆ. ಹಾಗೆ ಒಂದು ದಿನಕ್ಕೆ ಈಗ ಮತ್ತೆ ಬಿಡುಗಡೆ ಕೂಡ ಸ್ಟಾರ್ಟ್ ಆಗಿದೆ. ಆದ್ರೆ ಒಂದ್ ದಿನಕ್ಕೆ 1 ಲಕ್ಷ ಜನ, 50,000 ಜನ, ಸೊ ತುಂಬಾ ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ 11ನೇ ಕಂತಿನ ಹಣ ಬರ್ತಾ ಹೋಗ್ತಾ ಇದೆ. ಸೊ ಹಾಗಾಗಿ ಈ ಒಂದು 11ನೇ ಕಂತಿನ ಹಣದಲ್ಲಿ ಹಲವಾರು ಮಹಿಳೆಯರಿಗೆ ಕನ್ಫ್ಯೂಷನ್ ಇದೆ, ಹೌದಾ? ಸೊ ಇದೇನಿದು ನಿಜವಾಗ್ಲೂ ಬಿಡುಗಡೆ ಮಾಡಿದ್ದಾರೆ ಅಥವಾ ಏನಾದ್ರೂ ಸುಳ್ಳು ಸುದ್ದಿ ಏನಾದ್ರೂ ಹಬ್ಸಿದಾರ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇದು ಸುಳ್ಳು ಸುದ್ದಿ ಅಲ್ಲ. ಸೊ 11ನೇ ಕಂತಿನ ಹಣ ಬಿಡುಗಡೆ ಆಗಿದ್ರು ಕೂಡ ಅವರೇ ಹೋಲ್ಡ್ ಮಾಡಿದ್ದಾರೆ. ಸೊ ಎಲ್ರಿಗೂ ಕೂಡ ಒಂದೇ ದಿನದಲ್ಲಿ ಅವರು ಹಾಕ್ತಾನೆ ಇಲ್ಲ 11ನೇ ಕಂತಿನ ಹಣವನ್ನ. ಸೊ ಹಾಗಾಗಿ ಜನಗಳು ನಂಬಿಕೆಯನ್ನ ಕಳ್ಕೊಬೇಡಿ, 11ನೇ ಕಂತಿನ ಹಣವನ್ನು ಕೂಡ ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ.
ಬಟ್ ನೆಕ್ಸ್ಟ್ 12ನೇ ಕಂತಿಂದ ಅಂತೂ ನಾವು ಸೊ ಆ ಡೇಟ್ ನಾನು ಹೇಳ್ದೆ ಅಲ್ವಾ, 21ನೇ ತಾರೀಕು ಮೇಲೆ 26ನೇ ತಾರೀಕು ಒಳಗಡೆ ಖಂಡಿತ ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇನ್ ಮುಂದೆ ಕಾಯೋ ಅವಶ್ಯಕತೆ ಇರೋದಿಲ್ಲ ನಿಮ್ಗೆ ಆ ರೀತಿ ಏನಾದ್ರೂ ಮಾಡ್ಬಿಟ್ರೆ. ಸೊ ಪ್ರತಿದಿನ ಬಂದ್ಬಿಟ್ಟು ಯಾವತ್ತಾಗ್ತಾರೆ ನಮ್ಗೆ Gruhalakshmi ಯೋಜನೆ ಹಣನ, ಸೊ ಬೇರೆ ಜಿಲ್ಲೆಯವ್ರಿಗೆ ಹಾಕ್ಬಿಟ್ಟಿದಾರಲ್ಲ ಈ ಡೇಟ್ ಅಲ್ಲಿ, ನಮ್ಮ ಜಿಲ್ಲೆಗೆ ಯಾವತ್ ಬರುತ್ತೆ, ಅಥವಾ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮೂರ್ನಲ್ಲಿ ಬೇರೆಯವ್ರಿಗೆ ಅಕ್ಕಪಕ್ಕದ ಮನೆಯವ್ರಿಗೆ ಬಂದಿದೆ, ನಮಗಿನ್ನೂ Gruhalakshmi 2000 ರೂಪಾಯಿ ಹಣ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ಖಂಡಿತ ಎಲ್ಲಾ ಮಹಿಳೆಯರು ಕಾಯ್ತಾ ಇರ್ತೀರಾ ಅಲ್ವಾ. ಸೊ ಇವ್ರೇನಾದ್ರೂ ಹೇಳಿದ ಡೇಟಿಗೆ ಅಟ್ಲೀಸ್ಟ್ ಈ ಸಲನಾದ್ರೂ ಏನು ನುಡಿದಂತೆ ನಡ್ಕೊಂಡ್ರೆ ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ಇದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ ಅನ್ನೋದೇ ನನ್ನ ಅಭಿಪ್ರಾಯ ಕೂಡ. ಅಂಡ್ ನಿಮ್ಗೀಗ ಅನ್ನಿಸ್ಬೋದು, ಇದೇ ಅನಿತಾ ಇನ್ನು 11ನೇ ಕಂತಿನ ಹಣನೇ ಬಂದಿಲ್ಲ, ಈಗಾಗಲೇ 12ನೇ ಕಂತಿನ ಹಣದ ಬಗ್ಗೆ ಇವರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅವರು ಗ್ಯಾರಂಟಿ ಕೊಡ್ತಾ ಇದ್ದಾರೆ, ನೀವ್ ಯಾರು ಭಯ ಪಡ್ಬೇಡಿ, 11ನೇ ಕಂತಿನ ಹಣ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ನಂಬಿಕೆ ಇಡಿ, ಖಂಡಿತ ನಿಮ್ಗೂ ಕೂಡ ಸೊ ಸದ್ಯದಲ್ಲೇ ಇನ್ನೊಂದು ವಾರದೊಳಗಡೆ 11ನೇ ಕಂತಿನ ಹಣ ಎಲ್ರಿಗೂ ಕೂಡ ಬರುತ್ತೆ. ಸೊ ಹಾಗಾಗಿನೇ ಅವರು ಮುಂದಿನ ಕಂತಿನ ಹಣದ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿಗೆ ನೀವು ಮಹಿಳೆಯರು ಏನ್ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಯಾವುದೇ ವಿಪಕ್ಷಗಳು ಏನೇ ಹೇಳಿ, ಅಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ಬಿಡ್ತಾರೆ ಅಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಅವ್ರ ಖಜಾನೆ ಖಾಲಿ ಆಗಿದೆ, ಖಂಡಿತವಾಗ್ಲೂ ಇವರು ಮಹಿಳೆಯರಿಗೆ ಮೋಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಯಾವುದೇ ಬಿಜೆಪಿ ಸರ್ಕಾರ ಆಗ್ಲಿ ಜೆಡಿಎಸ್ ಸರ್ಕಾರ ಆಗ್ಲಿ ಹೇಳಿದ್ರು ಕೂಡ ಮಹಿಳೆಯರು ಅವರ ಮಾತಿಗೆ ಕಿವಿ ಕೊಡಬೇಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರೀತಿಯಾಗಿ ನಿಮ್ಗಳಿಗೆ ಪೋಸ್ಟ್ ಮಾಡಿ ತಿಳಿಸ್ತಾ ಇದೆ ಜನಗಳಿಗೋಸ್ಕರ, ಓಕೆನಾ. ಸೊ ಅವ್ರ ಅಕೌಂಟ್ ಅಲ್ಲಿ ಅವರೇ ಸ್ವಂತವಾಗಿ ಟ್ವೀಟ್ ಮಾಡಿ ಜನಗಳಿಗೆ ತೋರಿಸ್ತಾ ಇರುವಂತದ್ದು. ಹೋಪ್ ಇವಾಗ ನಿಮ್ಗೆ 11 ಮತ್ತೆ 12ನೇ ಕಂತಿನ Gruhalakshmi ಯೋಜನೆ 2000 ರೂಪಾಯಿ ಹಣದ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಸಾಕಷ್ಟು ಜನಗಳು ಕಳೆದ ಒಂದ್ ತಿಂಗಳಿಂದಾನು ಕೂಡ ನನಗೆ ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ PM ಕನ್ಯಾ ಯೋಜನೆ ಅಂತ ಹೇಳಿ ಇದೆಯಲ್ಲ, ಸೊ ಇದ್ರಲ್ಲೂ ಕೂಡ 2-2 ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಸಿಗುತ್ತಂತೆ, ಅದನ್ನ ನೀವ್ ಯಾಕೆ ವಿಡಿಯೋ ಮಾಡಿ ತಿಳಿಸಿಲ್ಲ, ದಯವಿಟ್ಟು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯವನ್ನ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ಕೊಂತಾ ಇದ್ರಿ ಅಲ್ವಾ. ಸೊ ನೀವು ಈ ವಿಷಯವನ್ನ ಹೇಳಿದ್ಮೇಲೆನೆ ನಾನು ಕೂಡ ತುಂಬಾ ಡೀಪ್ ಆಗಿ PM ಕನ್ಯಾ ಯೋಜನೆ ಬಗ್ಗೆ ರಿಸರ್ಚ್ ಮಾಡಿದಂತದ್ದು. ಸೊ ನನ್ಗೆ ಈಗ ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ PM ಕನ್ಯಾ ಆಶೀರ್ವಾದ್ ಯೋಜನೆ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆ ಹೆಸರು. ಸೊ ಇದು ಇವಾಗ ಬಂದಿರುವಂತ ಯೋಜನೆ ಅಲ್ಲ, ಕಳೆದ 3 ವರ್ಷದಿಂದೇನೆ PM ಕನ್ಯಾ ಆಶೀರ್ವಾದ್ ಯೋಜನೆ ಅಡಿ ಹೆಣ್ಮಕ್ಳು ಯಾರ ಮಲ್ಲಿ ಇರ್ತಾರೆ, ಸೊ ಒಂದು ಮನೆಯಲ್ಲಿ ಇಬ್ರು ಹೆಣ್ಮಕ್ಳುಗಳಿಗೆ ಸೊ 2-2 ಸಾವಿರ ರೂಪಾಯಿ ಪ್ರತಿ ತಿಂಗಳು ಮೋದಿ ಸರ್ಕಾರ ಕೊಡುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ನ್ಯೂಸ್ ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಬಿಟ್ಟಿದ್ದಾರೆ, ಓಕೆನಾ. ಸೊ ಅದು ಏನಾಗಿದೆ ಅಂತ ಹೇಳಿದ್ರೆ, ಮೇ ಬಿ ನೀವ್ ಇವಾಗ ನನ್ಗೆ ಈ ಒಂದು ಕಮೆಂಟ್ ನ ಹಾಕ್ತಿದ್ದೀರಾ ಅಂದ್ರೆ, ಸೊ ಮತ್ತೆ ಅದನ್ನ ರೀಪೋಸ್ಟ್ ಮಾಡ್ತಾ ಇದ್ದಾರೆ ಜನಗಳೇ, ಅಂದ್ರೆ ಯೂಟ್ಯೂಬರ್ಸ್ ಗಳಾಗಿರ್ಬೋದು ಅಥವಾ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಈ ರೀತಿ ವಿಡಿಯೋನ ಮತ್ತೆ ರೀಪೋಸ್ಟ್ ಮಾಡ್ತಾ ಇದ್ದಾರೆ. PM ಕನ್ಯಾ ಯೋಜನೆ ಅಂತ ಇದೆ, ಅದರಲ್ಲಿ 2000 ರೂಪಾಯಿ ದುಡ್ಡು ನಿಮ್ಗೆ ಪ್ರತಿ ತಿಂಗಳು ಹೆಣ್ಮಕ್ಳಿಗೆ ಬರುತ್ತೆ, ನೀವು ಯಾವ್ದಾದ್ರು ನಿಮ್ಮ ಹತ್ತಿರದ CSC ಸೇವಾ ಕೇಂದ್ರಗಳಿಗೆ ಹೋಗ್ಬಿಟ್ಟು ಅರ್ಜಿಯನ್ನ ಹಾಕಿ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿರುವಂತದ್ದು ಇದು ಫೇಕ್ ವಿಡಿಯೋ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಇಲ್ಲಿ ಯಾವುದೇ ರೀತಿ PM ಕನ್ಯಾ ಆಶೀರ್ವಾದ್ ಯೋಜನೆ ಅಂತ ಹೇಳ್ಬಿಟ್ಟು ಮೋದಿ ಸರ್ಕಾರದಿಂದ ಬಂದೇ ಇಲ್ಲ, ಓಕೆನಾ. ಇನ್ನೊಂದು ಮುಖ್ಯವಾದ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತೀನಿ. ಇಲ್ಲಿ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಯಾವುದೇ ಸರ್ಕಾರನು ಯಾವುದೇ ಒಂದು ಹೊಸದಾಗಿ ಯೋಜನೆಯನ್ನ ಜನಗಳಿಗೋಸ್ಕರ ಬಿಡುಗಡೆ ಮಾಡ್ತು ಅಂತ ಹೇಳಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವೆಬ್ಸೈಟ್ ಇರುತ್ತೆ ಅಲ್ವಾ, ಸೊ ಆ ಒಂದು ವೆಬ್ಸೈಟ್ ಅಂಡರ್ ಅಲ್ಲಿ ಅವರು ಆ ಒಂದು ಯೋಜನೆಯನ್ನ ಆಡ್ ಮಾಡಿರ್ತಾರೆ, ಓಕೆನಾ. ಸೊ ನಾನು ಡೈರೆಕ್ಟ್ ಆಗಿ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವೆಬ್ಸೈಟ್ ಅಲ್ಲೇ ಹೋಗಿ ಚೆಕ್ ಮಾಡಿದಾಗ ಇಲ್ಲಿ ಯಾವುದೇ ರೀತಿ PM ಕನ್ಯಾ ಆಶೀರ್ವಾದ್ ಯೋಜನೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ನಾವು ಬಿಡುಗಡೆ ಮಾಡಿಲ್ಲ ಅಂತಾನೆ ನನ್ಗೂ ಕೂಡ ಆನ್ಸರ್ ಸಿಕ್ಕಿರುವಂತದ್ದು, ಓಕೆನಾ? ಸೊ ಅಲ್ಲಿ ಅದು ಆಡ್ ಆಗಿಲ್ಲ ಅಂತ ಅಂದ್ಮೇಲೆ ಇದು ಫೇಕ್ ವಿಡಿಯೋ, ಓಕೆನಾ? ಸೊ ಈಗ ಯಾರ್ಯಾರೆಲ್ಲ ಕೇಳಿದ್ರೆ ಅವ್ರಿಗೆಲ್ಲ ನಿಮ್ಗೆ ಡೌಟ್ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದೀನಿ. ಯಾವುದೇ ಕಾರಣಕ್ಕೂ PM ಕನ್ಯಾ ಯೋಜನೆ ಅನ್ನೋದೇ ಇಲ್ಲ. ಸೊ ಇದು ಸುಮ್ನೆ ಕೆಲವೊಂದಿಷ್ಟು ಜನ ಈ ರೀತಿ ಇರ್ತಾರೆ. ಹಿಂದೆ ಎಲ್ಲ ನೀವು ನೋಡಿರ್ಬೋದು, ಈಗ ನಿಮ್ಗೆ ಗ್ಯಾಸ್ ಸಬ್ಸಿಡಿ ಕೊಡ್ತಾರೆ, ಸೊ ನೀವೆಲ್ಲರೂ ಹೋಗ್ಬಿಟ್ಟು ಗ್ಯಾಸ್ ಆಫೀಸ್ ನಲ್ಲಿ eKYC ಮಾಡಿಸ್ ಬನ್ನಿ, ಕೇವಲ 500 ರೂಪಾಯಿ ಆಗ್ಬಿಡುತ್ತೆ ಗ್ಯಾಸ್ ಸಿಲಿಂಡರ್ ಬೆಲೆ ಅಂತ ಹೇಳ್ಬಿಟ್ಟು ಸುಳ್ಳು ಸುದ್ದಿಯನ್ನ ಹಬ್ಸಿದ್ರು ಅಲ್ವಾ? ಸೊ ಅದೇ ರೀತಿಯಾಗಿ ಕಳೆದ 3 ವರ್ಷದ ಹಿಂದೆನೆ ಈ ರೀತಿ PM ಕನ್ಯಾ ಯೋಜನೆ ಅಂತ ಇದೆ, ಅದ್ರಲ್ಲಿ ನಿಮ್ಗೆ 2,000-2,000 ರೂಪಾಯಿ ಸಿಕ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸುಳ್ಳು ಸುದ್ದಿಯನ್ನ ಹರಿಬಿಟ್ಬಿಟ್ಟಿದ್ದಾರೆ. ಅದನ್ನ ಈಗ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಅದಕ್ಕೆ ಇನ್ನೊಂದ್ ಸ್ವಲ್ಪ ಉಪ್ಪು ಖಾರ ಎಲ್ಲ ಸೇರಿಸ್ಬಿಟ್ಟು ಜನಗಳಿಗೆ ಸುಳ್ಳು ಸುದ್ದಿಯನ್ನ ಹಾಕ್ತಾ ಇದ್ದಾರೆ, ಓಕೆನಾ? ಸೊ ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡಿ. ನಿಮ್ಮ ಕೆಲಸ ಕಾರ್ಯವನ್ನ ಬಿಟ್ಟು ಯಾವುದೇ ಒಂದು ಕಚೇರಿಗಾಗ್ಲಿ ಯಾವುದೇ ಒಂದು ಸೇವಾ ಕೇಂದ್ರಗಳಿಗೂ ಕೂಡ ಈಗ ಹೊಸದಾಗಿ ಯೋಜನೆ ಬಂದಿದೆ ಅಂತಲ್ಲ PM ಕನ್ಯಾ ಯೋಜನೆ ನಾವು ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ಹೋಗಿ ದುಡ್ಡನ್ನ ಕಳ್ಕೋಬೇಡಿ. ಸೊ ಅಲ್ಲೂ ಕೂಡ ಎಷ್ಟೋ ಮೋಸಗಳು ನಡೀತಾ ಇದೆ. ಹೇಗೆ ಅಂದ್ರೆ, ಸೊ ಆ ಟೈಮ್ ನಲ್ಲಿ ನೀವೇನ್ ಮಾಡ್ತೀರಾ ಹೇಳಿ, 500 ರೂಪಾಯಿ ಆಗತ್ತೆ ಅಥವಾ ಒಂದ್ 300 ರೂಪಾಯಿ ಆಗತ್ತೆ ಈ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಂತ ಅಂದ್ರೆ ಸುಮ್ನೆ ನೀವು ಪಾಪ ದುಡ್ಡನ್ನು ಕೊಡ್ತೀರಾ. ಸೊ ಅವ್ರ ಏನೋ ಒಂದ್ ಕಂಪ್ಯೂಟರ್ ಅಲ್ಲಿ ಮಾಡ್ತಾರೆ, ಟೈಪಿಂಗ್ ಗೀಪಿಂಗ್ ಮಾಡ್ಬಿಟ್ಟು, ಸೊ ಓಕೆ ಅಪ್ಲಿಕೇಶನ್ ಹಾಕಾಗಿದೆಯಮ್ಮ, ನಿಮ್ ಮೊಬೈಲ್ ಮೆಸೇಜ್ ಬರುತ್ತೆ ಅಥವಾ ಇದ್ರಲ್ಲಿ ಯಾವುದೇ ರೀತಿ ಮೆಸೇಜ್ ಬರೋದಿಲ್ಲ, ಹೋಗಿ ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಬಟ್ ಅಲ್ಲಿ ನೀವು ಕಳ್ಕೊಳ್ಳೋದು ನಿಮ್ಮ ದುಡ್ಡನ್ನೇ, ಓಕೆನಾ? ಸೊ ಇಲ್ಲಿ ವಿಡಿಯೋ ಮಾಡಿದವ್ರಿಗೂ ಲಾಸ್ ಆಗಲ್ಲ, ಹಾಗೆ ಸೈಬರ್ ಸೆಂಟರ್ ಅಲ್ಲಿ ನಿಮ್ಗೆ ಯಾರು ಅಪ್ಲಿಕೇಶನ್ ಹಾಕಿದೀವಿ ಅಂತ ಹೇಳ್ತಾರೋ ಅವ್ರಿಗೂ ಕೂಡ ಲಾಸ್ ಆಗೋದಿಲ್ಲ. ಮಧ್ಯದಲ್ಲಿ ಲಾಸ್ ಮಾಡ್ಕೊಳ್ಳೋರು ನೀವೇನೆ ನಿಮ್ ದುಡ್ಡನ್ನ, ಓಕೆನಾ? ಈ ಯೋಜನೆ ಹೆಸರನ್ನ ಕ್ರಿಯೇಟ್ ಮಾಡೋದ್ರ ಜೊತೆಗೆ ಸೊ ನಿಮ್ ಮಕ್ಳದು ಆಧಾರ್ ಕಾರ್ಡ್ ತಗೊಂಡೋಗ್ಬೇಕು, ಹಾಗೆ ನಿಮ್ದು ಇನ್ಕಮ್ ಸರ್ಟಿಫಿಕೇಟ್ ತಗೊಂಡೋಗ್ಬೇಕು, ರೇಷನ್ ಕಾರ್ಡ್ ತಗೊಂಡೋಗ್ಬೇಕು. ಸೊ ಈ ರೀತಿ ತಗೊಂಡೋಗ್ಬಿಟ್ಟು ಯಾವ್ದಾದ್ರು ಸೇವಾ ಕೇಂದ್ರಗಳಲ್ಲಿ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ಬಿಟ್ಟು ಧೈರ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಸುಳ್ಳು ಸುದ್ದಿ ಆಗಿದೆ ಅದು. ಸೊ ಈಗಾಗಲೇ ಇದ್ರ ಬಗ್ಗೆ ಒಂದು ಸ್ಟ್ರಿಕ್ಟ್ ಆಗಿ ಆಕ್ಷನ್ ಕೂಡ ತಗೊಂಡಿತ್ತು ಗವರ್ನಮೆಂಟ್ ಹಿಂದೆ, 3 ವರ್ಷದ ಹಿಂದೆನೆ ಈ ರೀತಿ ನಡೆದಿದ್ದಂತದ್ದು. ಬಟ್ ಈಗ ಮತ್ತೆ ರೀಪೋಸ್ಟ್ ಮಾಡ್ತಾ ಇರೋರ್ಗು ಕೂಡ ಖಂಡಿತವಾಗ್ಲೂ ಏನಾದ್ರೂ ಒಂದು ಆಕ್ಷನ್ ತಗೊಂತಾರೆ. ಬಟ್ ಜನಗಳು ನೀವ್ ಯಾರು ಕೂಡ ನಂಬಕ್ ಹೋಗ್ಬೇಡಿ ಈ ಒಂದು ಯೋಜನೆ ಹೆಸರನ್ನ, ಓಕೆ? ಈ ರೀತಿಯಾಗಿ ಫೇಕ್ ವಿಡಿಯೋಗಳಿಗೆ ಕಿವಿ ಕೊಡಕ್ ಹೋಗ್ಬೇಡಿ. But thank you so much, ನೀವು ನನ್ಗೆ ಈ ರೀತಿಯಾಗಿ ಕಮೆಂಟ್ ಮಾಡಿ ಕೇಳಿದ್ರಲ್ವಾ, ನನ್ ಮೇಲೆ ನಂಬಿಕೆ ಇಟ್ಬಿಟ್ಟು ತುಂಬಾನೇ ಖುಷಿ ಆಯ್ತು. ಬಟ್ ಇವಾಗ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಂಡಿದೀನಿ, ಯಾವುದೇ ರೀತಿ PM ಕನ್ಯಾ ಯೋಜನೆ ಅಂತ ಹೇಳ್ಬಿಟ್ಟು ಇಲ್ಲ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಇದೇ ರೀತಿ ಗವರ್ನಮೆಂಟ್ ಅಲ್ಲಿ ಹೊಸದಾಗಿ ಏನೇನೆಲ್ಲ ಅಪ್ಡೇಟ್ ಬರ್ತಾ ಇದೆ, ಇನ್ನೂ ಹೆಚ್ಚೆಚ್ಚು ಹೊಸ ವಿಷಯಗಳನ್ನ ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ ನೀವು ಕೂಡ ಅನಿತಾ ಶಮನ್ ಚಾನಲ್ ನಲ್ಲಿ ನೀವು ಫ್ರೀ ಇರೋ ಟೈಮ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರಿ. ಅಂಡ್ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಇವತ್ತಿನ ವಿಡಿಯೋಗೆ ಪುಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹೋಪ್ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ಕಿದೆ, ಯೂಸ್ಫುಲ್ ಆಗಿದೆ ಅನ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.